ಎಲ್ಲರಿಗೂ ಬೆಳಗಿನ ಶುಭೋದಯ. ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಿಲ್ಲ? ನಾವು ಭೀ ಆರಾಮಿದ್ದೀವಿ ನೋಡ್ರಿ. ನಾನು ಪಲ್ಯ ಗರಂ ಮಾಡತ್ತೀನಿ ಚಿಕ್ಕಮ್ಮಿಗೋಸ್ಕರ. ಅವ್ರು ಒಯ್ದೇ ಒಯ್ತೀನಲ್ಲತ್ತಾರೆ. ಇದೇನು ಚಳಿ ಅದಲ್ರಿ, ಏನು ಖರಾಬ್ ಆಗಂಗಿಲ್ಲ. ಅವ್ರು ಇದೇ ಬೇಕಲ್ಲತ್ತ ಸಬ್ಸಿ ಪಲ್ಯ. ಇದ್ರಾಗ ಒಂದು ಸ್ವಲ್ಪ ಸಾರು, ಇದ್ರಾಗ ಒಂದು ಸ್ವಲ್ಪ ರೈಸ್ ಅದ. ಮತ್ತು ನನ್ನ ರಾತ್ರಿನೇ ಏನು ಮಾಡೀನಂದ್ರೆ ಹಿಟ್ಟು ನಾದ್ಕೊಂಡು ಇಟ್ಕೊಂಡು ಬಿಟ್ಟಿನಿ ನೋಡ್ರಿ. ಈಗ ಮಸ್ತ್ ಅನ್ನತ್ತ ಈಗ ಹಿಟ್ಟಿಗ. ನಾನು ರಾತ್ರಿನೇ ನಾದ್ಕೊಂಡು ಇಟ್ಕೊಂಡಿನಿ. ರಾತ್ರಿನೇ ಎಲ್ಲ ಭಾಂಡ್ಯದು ತೊಳ್ಕೊಂಡು ರಾತ್ರಿನೇ ಎಲ್ಲ ನೀಟ್ ಮಾಡಿ ಇಟ್ಕೊಂಡು ಬಿಟ್ಟೀನಿ ನೋಡ್ರಿ ನಾನು. ಈಗ ಚಿಕ್ಕು ಮಿಕ್ಕು ಇಬ್ಬರು ರೆಡಿ ಆಗ್ಲಕತ್ತಾರ ನೋಡ್ರಿ. ಮನೆ ಜರ ಅಸ್ತವ್ಯಸ್ತ ಅದ ಸ್ವಲ್ಪ. ಅವ್ರ ಪಪ್ಪಾಗೂ ಮತ್ತೆ ಈಗ ನೆಗಡಿ ಬಂದ್ಬಿಟ್ಟದ. ಈಗ ಚಿಕ್ಕು ಮಿಕ್ಕು ಎದ್ದಾರ, ಅವ್ರಿಬ್ರು ರೆಡಿ ಆಗ್ಲಕ್ಕ ನೋಡಿ. ನಾ ಉಪ್ಪಿಟ್ಟು ಮಾಡ್ಕೋಕ ಉಳ್ಳಾಗಡ್ಡಿ, ಮೆಣ್ಸಿನ್ಕಾಯಿ, ಶೇಂಗಾ, ಪುಟಾಣಿ, ಟಮಾಟೆ, ಕೊತ್ತಂಬರಿ ತೊಗೊಂಡಿನಿ, ರವಾನು ಹುರ್ಕೊಂಡಿನಿ, ಎಲ್ಲ ಮಸಾಲೆನೂ ಇಟ್ಕೊಂಡಿನಿ. ವಿತ್ ಎಣ್ಣೆನೂ ಕಾಯ್ಲಕ್ಕೆ ಇಟ್ಟೀನಿ. ಈಗ ಎಣ್ಣೆನೂ ಕಾಯ್ದಿರಬೇಕು. ಈಗ ಪಟ ಪಟ ಇದ್ರಾಗ ಇವು ಹಾಕಿಬಿಡ್ತೀನಿ ನೋಡ್ರಿ. ಚಿಕ್ಕು ಮಿಕ್ಕುಗ ಅಂದಿದ್ದೆ ನಾನು, ಇದು ಮಾಡ್ಕೊಡ್ತೀನಿ, ಬೇರೆ ಏನಾರ ಮಾಡ್ಕೊಡ್ತೇನೆ ನಾನು. ಇಲ್ಲ, ಅವ್ರಿಗೆ ನಾ ಸಬ್ಸಿ ಪಲ್ಯನೇ ಬೇಕು ಅಂತ ಕೇಸಿಂದ ಅವ್ರಿಬ್ರು ಏನು ಮಾಡಿದ್ರು, ಅದೇ ಒಯ್ತೀನಿ ಅಂದರು. ಇಬ್ರು ಅಣ್ಣದವ್ರಿಗೆ ಅದೇ ಕೊಟ್ಟು ಕಳ್ಸೀನಿ ನೋಡ್ರಿ. ಗರಂ ಮಾಡಿದೆ ಮತ್ತು ಇಬ್ಬರಿಗೆ ಮತ್ತು ಪರೋಟ ಮಾಡಿಕೊಟ್ಟೆ. ನಾವು ಚಪಾತಿ ಅಂತೀವಿ, ಈ ಕಡೆ ಬಂದ್ಮ್ಯಾಗ ಅದೇ ಪರೋಟ ಪರೋಟ ಅಂತ ಹಾಕಿದ್ದಾರಲ್ರಿ. ಎಲ್ಲ ಸಿಗ್ಲಿಕತ್ತದ. ಈಗಲೇ ಪೂರಾ ಗಂಟಲು ಹೋಗ್ಯದ ನಂದು. ಸಂತೋಷ ಹಂಗೆ ಆಗ್ಲತ್ತದ ಪಾಪ. ಎಣ್ಣೆ ಜಗ್ಗಿ ಕೈಲದ, ಸ್ವಲ್ಪ ಗ್ಯಾಸ್ ಸ್ಲೋ ಮಾಡೋಣ. ಈಗ ಉಪ್ಪಿಟ್ಟು ಮಾಡಿ ನಾನು ನಿಮಗೆ ಸಿಗ್ತೀನಿ. ಎಲ್ಲರಿಗೆ ಉಪ್ಪಿಟ್ರೆ ಬರ್ತದೆ, ಹೇಳೋದೇನು ಹೊಸದಾಗೇನಲ್ಲ. ನಾನು ನಿಮ್ಮಷ್ಟು ಚಂದ್ರೆ ನಾ ಏನು ಮಾಡಲ್ಲ. ಹಾಲು ತರ್ಸಿನಿ ನೋಡಮ್ರಿ. ಹಲ್ವಾ ಮಾಡಿದ್ರೆ ಮಾಡ್ಬೇಕಂತ ಪ್ಲ್ಯಾನ್ ಅದ, ಗಾಜರ್ ಹಲ್ವಾ. ಯಾಕಂದ್ರೆ ಚಿಕ್ಕು ಭಾಳ ಕೇಳಕತ್ತಾನ, ಮಾಡು ಮಮ್ಮಿ, ಮಾಡು ಮಮ್ಮಿ ಅನ್ನತ್ತಾನ. ಎಷ್ಟೆಷ್ಟು ಆಗ್ತದ ಅಷ್ಟೆಷ್ಟು ಮಾಡಕ್ಕೆ ಕೋಶಿಶ್ ಮಾಡಕತ್ತೀನಿ ನೋಡ್ರಿ. ಇವಿಷ್ಟು ಒಂದು ಸ್ವಲ್ಪ ಫ್ರೈ ಆಗಲಿ, ಆಮೇಲೆ ಉಳ್ಕಿದ್ದು ಹಾಕ್ತೀನಿ. ಈ ಪುಟಾಣಿನೂ ಒಂದು ಬಿಟ್ಟಿನಲ್ಲೋ. ಈಗ ಇಲ್ಲಿ ಹಾಲು ಕಾಸಕ್ಕೆ ಇಟ್ಟಿನಿ ರೀ. ಜರ ಸಣ್ಣ ಹಾಲು ಕಾಯ್ಲಿ ಇದು ಜರ. ನಾಷ್ಟ ಆಗತ್ತನ ನನಗರೆ ಅಷ್ಟು ಹಸಿವು ಇಲ್ಲ ಅಂದ್ರೆ ಭೀ ಸುಮ್ಮ ಸಂತೋಷ ಕಂಪ್ನಿ ಕೊಡ್ಬೇಕಲ್ರಿ. ಇದು ಸಣ್ಣ ಇಟ್ಟಿನಿ ನೋಡಮ್ಮ. ಉಪ್ಪಿಟ್ಟು ಆಗ್ಯದ, ಮಸ್ತ್ ಆಗ್ಯದ ನೋಡ್ರಿ ಈಗ ಉಪ್ಪಿಟ್ಟು. ಈಗ ನೋಡ್ರಿ, ನಾಷ್ಟ ರೆಡಿ ಆಗ್ಯದ, ಮಸ್ತ್ ಅನ್ನತ್ತ ಸಂತೋಷ ತಿಲ್ಲತ್ತನ. ಶ್ರೀ, ಹೆಂಗಾಗ್ಯದ? ಹಾಂ, ನಿನ್ನ ಮುಖ ನೋಡಿದ್ರೆ ಗೊತ್ತಾಗಲ್ಲಾಗ್ಯದ ಭಾರಿ ಅಂತ ಕೇಸಿ. ಹಾಂ, ಸರಿಯಾಗ್ಯದ. ಹೆಂಗಾಗ್ಯದ?
Thank you ಹೇಳ್ಬೇಕು ಹಂಗಂದ್ರೆ.
Thank you.
Welcome. ಮಸ್ತ್ ಅನ್ನೋದು ನಾಷ್ಟ ನಡ್ದದ ನೋಡ್ರಿ ಸಾಬರ್ದು. ಜರ ಸೀರಿಯಸ್ ಡಿಸ್ಕಷನ್ ಮಾಡಕತ್ತೀವಿ ಇಬ್ರು ಕಲ್ತು, ಹೌದಿಲ್ಲ ಶ್ರೀ? ಆ್ಯಂಡ್ ನಿಮಗೂ ಕೂಡ ಒಂದು ಮೆಸೇಜ್ ಹೇಳ್ಬೇತೀವಿ, ಇನ್ನೊಂದು ಸ್ವಲ್ಪ ಹೊತ್ತು ಆಗೋಣ, ಹೌದಿಲ್ಲ? ಏನು ಎಂಥದಂತ ಎಲ್ಲರೂ ವಿಡಿಯೋ ನೋಡ್ಕೋತೀರಿ, ಸ್ವಲ್ಪ ವೇಟ್ ಮಾಡ್ಕೋತೀರಿ. ಹಿಂಗಾಗಿ ನೋಡಿ ನಾಷ್ಟ ಡ್ರಿಂಗ್ ಡ್ರಿಂಗ್. ನೋಡ್ರಿ, ಇಬ್ರು ಅಣ್ಣ ಸ್ಕೂಲಿಗೆ ಹೋಗಿ ಬಂದಾರ. ಇಬ್ರು ಕಲ್ತ್ಕೇಸಿ ಏನಾರ ಊಟ ಮಾಡಕತ್ತಾರ. ಚಿಕ್ಕು ಅಂದಾರ ನಾ ಉಪ್ಪಿಟ್ಟು ತಿಂತೀನಿ ಮಮ್ಮಿ ಅಂದ್ರೆ ಮತ್ತೊಮ್ಮೆ ಅವನಿಗೆ ಉಪ್ಪಿಟ್ಟು ಗರಂ ಮಾಡ್ಕೊಟ್ಟಿನಿ. ಮಿಕ್ಕು ಅಂದಾರ ಕಡಿ ಚಾವಲ್ ತಿಲ್ಲತ್ತಾನ, ದೇವರಾಜ್ ಅವ್ರ ಮಮ್ಮಿ ಕೊಟ್ಟಾರ. ನಾನು ಅವ್ರಿಗೆ ಉಪ್ಪಿಟ್ಟು ಹಾಕ್ಕೊಟ್ಟಿದ್ದೆ, ಅವ್ರು ಕಡಿ ಚಾವಲ್ ಕೊಟ್ಟು ಕಳ್ಸ್ಯಾರ. ನಡ್ದದ ನೋಡ್ರಿ ಇಬ್ರು ಅಣ್ಣನ. ಹೆಂಗದಮ್ಮ? ಸೂಪರ ಆಯ್ತು, ಸಾಕಸ್ತೀನಿ ರೀ. ಅವ್ರ ಪಪ್ಪ ಅಂದಾರ ಮಟನ್ ತರ್ಲಕ್ಕೆ ಹೋಗ್ಯಾರ. ಹಿಂಗದ ನೋಡ್ರಿ ಪ್ರೊಸೀಜರ್. ಇವರು ತಿನ್ನೋದು ಒಂದೊಂದೇ ಪೀಸ್ ರೀ, ಆದ್ರೆ ಇವ್ರಿಗೆ ಬೇಕಂತಾರ ನೋಡ್ರಿ. ಏನು ಮಾಡ್ಬೇಕು ಹೇಳಿ ನೋಡಮ್ರಿ.
मम्मा, चाहत है तो चाहत पूरा करना चाहिए। ನೋಡ್ರಿ, ಸಂಡೇಗ ಯಾರೋ ಬರ್ತಾರ, ನಮ್ ಫ್ರೆಂಡ್ಸ್ ಬರ್ತಾರ, ಅವತ್ತಿನ ದಿನ ಪಾರ್ಟಿ ಮಾಡ್ತೀವಿ, ಇಲ್ಲ ಮಮ್ಮಿ?
ಮತ್ತೆ ಯಾರು ಬರ್ತಾರೆ ಅಪ್ಪ?
ನೋಡ, ಮಿಕ್ಕಿ ಮಿಕ್ಕಿ, ಹಾ, ದೇವರಾಜ್ ಬರ್ತಾನ. ಅನ್ವರ್ ಬರ್ತಾನ, ಮತ್ತೆ ಮಿಕ್ಕಿ, ಮತ್ತೆ ಯಾರು ಇಬ್ಬರೇ ಬರ್ತಾರ.
ನೋಡ್ರಿ, ಇವ್ರದ್ದು ಎಷ್ಟು ಊಟ ಮಾಡ್ರಿ, ಪೆಲ್ಲ ಊಟ ಮಾಡ್ರಿ.
ಕೃಷಿ, ಕಾರ್ತಿಕ್, ಕಾರ್ತಿಕ್.
ಹಾಂ, ಊಟ ಮಾಡ್ರಿ ಫಸ್ಟ್ ಇಬ್ರು. ಸಾವಕಾಶ ಊಟ ಮಾಡ್ರಿ, ಆಮ್ಯಾಗ ಗೋಲಿ ನುಂಗಕತ್ತಿ ಅತ್ತ ಸ್ವಲ್ಪ ಹೊತ್ತು ಮಕ್ಕೋಕತ್ತಿ, ಆಮ್ಯಾಗ ಟ್ಯೂಷನ್ಗೆ ಹೋಗಕತ್ತೀರಿ. ಓಕೆ, ಸರಿ.
ಏನು ಮಾಡ್ತೀನಿ ಬೇಕಾ?
ನಾ ಕಾಣಿಸಲಾಗ್ಯದ ಏನು ಮಾಡತ್ತೀನಂತ.
ಉಳ್ಳಾಗಡ್ಡಿ ಹೋಳತ್ತಿ.
ನಿನ್ನ ಸಲುವಾಗ ಆಮ್ಲೆಟ್ ಮಾಡ್ಕೊಡ್ಲತ್ತೀನಿ. ಯಾಕಂದ್ರೆ ಮಟನ್ ಆಗ್ಬೇಕಂದ್ರೆ ಸ್ವಲ್ಪ ಟೈಮ್ ಹತ್ತದ. ಸೊ ಅದಕ್ಕೋಸ್ಕರ ನಿನಗೆ ಬಡ ಬಡ ಒಂದು ಎರಡು ತತ್ತಿದ ಆಮ್ಲೆಟ್ ಹಾಕ್ಕೊಡ್ತೀನಿ. ಇಬ್ರು ಅಣ್ಣದವ್ರದ್ದು ಭೀ ಆಯ್ತು ಈಗ ಊಟ. ಯಾಕಂದ್ರೆ ಮತ್ತೆ ಅವ್ರಿಗೆ ನಾ ಸ್ವಲ್ಪ ಮಂಗಸ್ಬೇಕು ಭೀ. ಸೊ ಈಗ ನಂಗೆ ಮಟನ್ ಮಾಡೋಷ್ಟು ನಂಬರ್ ಟೈಮ್ ಇಲ್ಲ. ನೋಡ್ರಿ, ಸಂತೋಷ್ ಮಟನ್ ತೊಗೊಂಬಂದನ. ಒಂದು ಎರಡು ಮೂರು ನೀರಾಗ ಚಂದ ತೊಳೆದ್ ಕೇಸಿ ಏನಾರ ಉಪ್ಪು ಅರ್ಶಿಣ ಹಾಕಿ ಸೀಟಿ ಹೊಡ್ಸಿ ಇಟ್ಬಿಡ್ತೀನಿ. ಮತ್ತಂದ್ರೆ ಚಪಾತಿ ಮಾಡ್ಕೊಂಡಿನಿ ರೀ ನಾ ಬಡ ಬಡ ಬಡ. ಯಾಕಂದ್ರೆ ಮತ್ತೆ ಆಮೇಲೆ ಆದ್ರೆ ನಾನೇ ಮಾಡ್ಬೇಕು. ಇಷ್ಟು ಬಡ ಬಡ ಚಪಾತಿ ಮಾಡ್ಕೊಂಡಿನಿ. ಮತ್ತಂದ್ರೆ ಈಗ ಸಂತೋಷಾಗ ಈಗ ಆಮ್ಲೆಟ್ ಹಾಕ್ಕೊಡ್ತೀನಿ ನೋಡ್ರಿ ಪಟ ಪಟ. ನೋಡ್ರಿ, ಆಮ್ಲೆಟ್ ಹಾಕ್ಲಕತ್ತೀನಿ ನಾ. ಹಾಲಿದು ಮಸ್ತ್ ಅನ್ನತ್ತ ಆಮ್ಲೆಟ್.
ಎಷ್ಟು ಭೀ ಮಾಡಿದ್ರೆ ವಾಪಸ್ ಎಲ್ಲಿ ಬರ್ಬೇಕದು ಅಲ್ಲೇ ಬರ್ತದೆ ನೋಡ್ರಿ. ಈಗ. ಈಗ ಸಂತೋಷಕ್ಕೆ ಊಟ ಕೊಟ್ಟು ಕೇಸಿನ ಇದಿಷ್ಟು ಮಟನ್ ಇಡ್ತೀನಿ, ಆಮ್ಯಾಗ ಇಸ್ ಭಾಂಡ ತೊಗೋತೀನಿ, ಎಷ್ಟು ಚಂದ ಸಾಫ್ ಮಾಡ್ಕೋತೀನಿ ನೋಡ್ರಿ. ಬರ್ರಿ, ಅವ್ನಿಗೆ ಕೊಡಂ ಬರ್ರಿ. ಟ್ರಿನ್ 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 ಟ್ರಿನ್. ಹ್ಞೂ, ಅಲ್ಲಿ ಹೆಂಗೆ ಕಿಸಿತ ನೋಡ್ರಿ. ಐತಿಲ್ ನಿಂದು ಊಟ? ನಿಂದು ಊಟ ಐತಿಲ್? ಮಕ್ಕೋ ನಿಂದು. ಬರ್ರಿ, ನೀನು ಸೀದಾ ಮಕ್ಕೋರಿ. ನಿಮ್ಮ ಮಗಸೆ ಆಮ್ಯಾಗ ನಾ ಎಲ್ಲ ಕೆಲಸ ಮಾಡ್ತೀನಿ ನೋಡ್ರಿ. ಈಗ ನಾನು ಸಂತೋಷ್ ಹೊಂಟೀವಿ ಮಾರ್ಕೆಟಿಗೆ. ಸ್ವಲ್ಪ ಸಣ್ಣ ಪುಟ್ಟ ಸಾಮಾನುಗಳು ತೊಗೊಂಡು ಬರವ, ಸೊ ಅದಕ್ಕೆ ಹೋಲಕತ್ತೀವಿ. ಮಟನ್ ಕುದಿಸಿಟ್ಬಿಟ್ಟೀನಿ, ಸ್ವಲ್ಪ ಉಪ್ಪು ಅರ್ಶಿಣ ಹಾಕಿ ಕುದಿಸ್ಬಿಟ್ಟೀನಿ. ಎದ್ದೇವು ಜ ಫ್ರೆಶ್ ಆದೆವು ಇಬ್ರು ಕಲ್ತ್ ಕೆಸೇನ್ರ. ಚಿಕ್ಕು ಮಿಕ್ಕು ಇಬ್ರು ಹೋಗ್ಯಾರ ಟ್ಯೂಷನ್ಗೆ, ಸಂತೋಷ್ ಬಿಟ್ಟು ಬಂದನ್ ಟ್ಯೂಷನ್ಗೆ ಹೋಗಿ. ಈಗ ನಾವಿಬ್ರು ಬಡ ಬಡ ಮಾರ್ಕೆಟ್ಗೆ ಹೋಗಿ ಬರ್ತೀವಿ. 4 ದಿನ ಐತ್ರಿ ಬಟ್ಟೆ ಹಾಕೇನ್ರಿ, ನಾನು ಒಣಗಲಾಗ್ಯಾವ್ರಿ. ಎಂದು ಒಣಗ್ತಾ ಗೊತ್ತಿಲ್ಲ. ಸ್ವಲ್ಪ ಇವತ್ತು ಬಿಸಿಲು, ಒಂಚೂರು ಬಿಸಿಲು ಹಿಂಗೆ ಬಂದಂಗೆ ಆಲತ್ತ. ಆದ್ರೆ ಇದು ಇಲ್ಲ, ಬಿಸಿಲು ಹತ್ಲಕತ್ತಿಲ್ಲ. ಸುಮ್ ಹೆಸ್ರಿಗೆ ಹಾಯ್ ಹಲೋ ಮಾಡಕ್ ಬಂದ ಇಲ್ಲ ಶ್ರೀ, ಹಾಯ್ ಹಲೋ ಮಾಡಕ್ ಬಂದಂಗೆ ಆಗ್ಯದ. ಬರ್ರಿ ಮಾರ್ಕೆಟ್ಗೆ ಹೋಗ್ಬರ. ಸಿಡಿ ಹಿಡಿಯೋ ಟೈಮ್ನಾಗ ಜರಾ ಬಿಸಿಲು ಬಂದಂಗೆ ಬಂದಿತ್ತು, ಹೌದಿಲ್ಲ? ಎಡ್ಡೆ ನಿಮಿಷನಾಗ ಸಿಡಿ ತೆಳಗೆ ಬಂದೀವಿ ನೋಡ್ರಿ, ಅಟ್ಟಟ್ಟಿಗೆ ಬಿಸಿಲು ಭೀ ಹೋಯ್ತು ನೋಡ್ರಿ. ಈಗ ಮುಚ್ಕೊಂತ ಬಿತ್ತು, ಮೋಡ ಮುಚ್ಕೊಂಡ್ ಬಿಡ್ತು. ಹಿಂಗದ ನೋಡ್ರಿ ಈಗ ದಿಲ್ಲಿ ಸಿಚುವೇಶನ್. ಗಾಳಿ ಒಂದು ಬಿಸ್ಲತ್ತದ, ಸರ ಫರ್ರ ಅಂತ ಕಿಸಿನ ಚಳಿ ಚಳಿ ಹತ್ಲತ್ತದ ಈಗ ಭಾಳ ನೋಡ್ರಿ. ಈಗ ನಾವು ಆಟೋದಾಗ ಕುಂತೀವಿ, ಈಗ ನಾವು ಹೊಂಟೀವಿ ಮಾರ್ಕೆಟಿಗೆ ರೀ. ಬರ್ರಿ ಹೋಗಮಂತ. ಏಕ್ದಮ್ ಆಟೋ ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ. ವಾವ್ ವಾವ್, <laughs> ನಾವು ಟೋಟಲ್ದಾಗ ಕುಂದತ್ತೀವಲ್ರಿ ಶ್ರಾವಣ ಬಸಪ್ಪನ ಜಾತ್ರೆಗೆ, ಹಂಗೆ ಆಲಕತ್ತದ ನನಗೆ. <coughs> ಅಂತದ ಗಾಳಿ ಒಂದು ಬಿಸ್ಲತ್ತದಲ್ರಿ ನನಗೆ, ಮತ್ತ ಸಣ್ಣ ತಲೆ ಬ್ಯಾನಿ ಮತ್ತು ಮೂಗ್ ಬಂದ್ ಆಲಕತ್ತದ ನಂದು. ನೋಡಮ್ರಿ ಏನೇನು ಆಗ್ತದ. ಇಲ್ಲಿ ಹೋಗ್ಬಾರ ಅಂದ್ರೆ ನಾವಲ್ಲ, ನೀನೇ ನಡಿ. ನೀ ಸಣ್ಣ ಪಾರನ ನೋಡ್ರಿ ಇವ, ಸಣ್ಣ ಪಾರಿದ್ದೀನಿ. ಪುಚ್ಕು ಬೇಬಿ, ಪುಚ್ಕು ಬೇಬಿ ಅದ ನಮ್ಮ ಚಿಕ್ಕು ಮಿಕ್ಕು ಹಂಗೆ ಮಾಡ್ದಂಗೆ ಮಾಡ್ತಾನ ನೋಡ್ರಿ. ಬರ್ರಿ ಮಾರ್ಕೆಟ್ಗೆ ಹೋಗಮಂತ. ಇದಕ್ಕೆ ರಿಕ್ಷಾ, ಇದಕ್ಕೆ ಏನಂತಾರೆ ಶ್ರೀ? ಇದಕ್ಕೆ ಬ್ಯಾಟ್ರಿ ರಿಕ್ಷಾ ಅದ ಇದು. ಬ್ಯಾಟ್ರಿ ರಿಕ್ಷಾ ಅದ ನೋಡ್ರಿ, ಬ್ಯಾಟ್ರಿ ರಿಕ್ಷಾ ಅದ ನೋಡ್ರಿ ಇದು. ಯಪ್ಪ, ಭಯಂಕರ ಚಳಿ, ಡೆಲ್ಲಿ ಚಳಿ. ಹೆಂಗವ ನೋಡ್ರಿ ಈಗ ಎಷ್ಟಂದ್ರೆ. ಚಿಕ್ಕು ಮಿಕ್ಕುಗೋಸ್ಕರ ಸ್ವಲ್ಪ ಸಾಮಾನುಗಳು ತಗೊಂಡಿನಿ. ಈಗ ಮನೆಗೆ ಹೋಗಿ ತೋರಿಸ್ತೀನಿ ಅಂತ ಏನೇನು ತಗೊಂಡಿನಿ ಅಂತ. ಈ ಕ್ಯೂಟ್ ಕ್ಯೂಟ್ ಅವ ನೋಡಿ. ये भी 10 रुपए का ही है?
हर चीज 10, ये लो, इसमें लो।
ಏನ್ ತೊಗೊಂಡ್ರು 10 ರೂಪಾಯಿ. ಇಲ್ಲಿ ನೋಡ್ರಿ, ಎಷ್ಟ್ ಚಂದ ಅವ ನೋಡ್ರಿ ಈಗ. ಈ ಕಡೆ ಎಲ್ಲ ಸಾಮಾನ, ಈ ಕಡೆ ಎಲ್ಲ ಪರ್ಸ, ಈ ಕಡೆ ಬಟ್ಟಿ ಎಲ್ಲ ಚಳಿ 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 ಬಟ್ಟಿನೇ ಸಿಗ್ತಾವ ನೋಡ್ರಿ ಈಗ. ಅಲ್ಲಿ ಫ್ರಾಕ್ ನೋಡ್ರಿ ಎಷ್ಟ್ ಚಂದ ಕಾಣಿಸ್ಲತ್ತದ ಈಗ. ಆಯ್ತು, ಈಗ ನಮ್ದೆಲ್ಲ ಸಾಮಾನ್ ಗಿಮಾನ್ ತಗೋದಾಗ್ಯದ. ಈಗ ನಾವು ಹೋಲಕತ್ತೀವಿ ನೋಡ್ರಿ. ಇಲ್ಲಿ ಎಷ್ಟ್ ಚಂದ ಕಾಣಿಸ್ಲಾಕತ್ತಾವ ನೋಡ್ರಿ ಈಗ. ರೆಡಿಮೇಡ್ ಬ್ಲೌಸ್ ಅವ ನೋಡ್ರಿ ಈಗ. ರೆಡಿಮೇಡ್ ಬ್ಲೌಸ್, ಕಂಬಲ ಗಿಂಬಲ, ಶಾಲ ಎಷ್ಟ್ ಚಂದ ಅವ ನೋಡ್ರಿ ಈಗ.
ಶಾಲ್ ಗೀಲ ಇಲ್ಲ ಡ್ರೆಸ್ಗಳು ನೋಡ್ರಿ. ಡ್ರೆಸ್ ಹಂಗವ ನೋಡ್ರಿ. ಇಲ್ಲಿ ಬಿ ಅವ ನೋಡ್ರಿ ಈಗ ಡ್ರೆಸ್ ಎಷ್ಟೊಂದು ಕಾಣಿಸ್ಲತ್ತಾವ ನೋಡ್ರಿ ಈಗ. ಏ ಸಣ್ಣ ಸಣ್ಣ ಸ್ಟಾಲ, ಓಡ್ನಿ, ಈಗ ಟಿಕ್ಕಿ ಗಿಕ್ಕಿ ಎಲ್ಲ ಹಚ್ಚಾರ. ಆದ್ರೆ ನಾ ಏನು ತಿನ್ನಂಗಿಲ್ಲಪ್ಪ, ನನಗೆ ಆರಾಮಿಲ್ಲ. ಈಗ ನಾವು ಹೋಗ್ತೀವಿ ಈಗ. ನೋಡ್ರಿ ಎಷ್ಟು ಚಂದ ಅವ ನೋಡ್ರಿ ಇವು ಡ್ರೆಸ್ ಈಗ. ಸೂಪರ್ ಅನ್ಸ್ಲತ್ತಾವ ನೋಡ್ರಿ. ಇಂಥವು ನಮ್ಮ ನಾದ್ನಿ ಬಲ್ನು ಅವ ನೋಡ್ರಿ. ಮಸ್ತ್ ಅವ ನೋಡ್ರಿ ಫ್ರಾಕ್ ಗ್ರೀಕ ಅದು ಮಸ್ತ್ ಅನ್ಸ್ಲತ್ತಾವ ನೋಡ್ರಿ. ಇವು ಫ್ರಾಕ್ ಭಾರಿ ಅನ್ಸ್ಲತ್ತಾವ. ಸಣ್ಣವ್ರಿದ್ದಾಗ ಭಾಳ ಹೈಕೋತಿದ್ವಲ್ರಿ, ಭಾಳ ಖುಷಿ ಆತಿತ್ತು ನೋಡ್ರಿ ಸಣ್ಣವ್ರಿದ್ದಾಗ. ಹೌದು ಸಂತೋಷ್ ನೋಡಿ ನಂಗೆ ಬಿಟ್ಟು ಮುಂದೆ ಮುಂದೆ ಹೋಗ್ಲಕತ್ತಾನ. ಐತಿ ಈಗ ಬಡ ಬಡ ಹೋಗ. ಸಣ್ಣ ಹುಡುಗಿಯರ್ ಜಾಕೆಟ್ ನೋಡ್ರಿ ಎಷ್ಟು ಚಂದ ಅವ ರೀ. ಐತಿ ಈಗ ಆಟೋ ಹಿಡಿತೀವಿ ನಾವು, ಮನೆಗೆ ಹೋಗ್ತೀವಿ. ನಂದು ಹಟ್ಗನ ಚಪ್ಪಲ್ ಮುರಿತು ನೋಡ್ರಿ. ಒಮ್ಮೆ ನನ್ನ ಕಾಲು ಹೊಳ್ಳದೆ ಉಳ್ದಿತ್ತು. ವಿಡಿಯೋ ಮಾಡೋ ಚಕ್ಕರ್ದಾಗ ಏನಂತಾರೆ, ವಿಡಿಯೋ ಮಾಡ್ಬೇಕಂತಂದ ನೆನಪೇ ಹಾರ್ಬಿಟ್ಟೆ ನೋಡ್ರಿ ನಾನು. ಸಂತೋಷ್ ಅಂದನು ಫಸ್ಟ್ ನೀ ಚಪ್ಪಲ್ ತಗೋ ನೀ ಅಂತ ಕೇಸಿನ ನಾನು ಚಪ್ಪಲ್ ತಗೊಂಡೆ. ಮತ್ತಂದ್ರೆ ಚಿಕ್ಕು ಮಿಕ್ಕೂ ತಗೊಂಡ್ವಿ ಶೂಸ್, ಅವ್ರಿಬ್ರಿಗೂ ತಗೊಂಡ್ವಿ. ಈಗ ನಾವು ಹೊಂಟೀವಿ ಮನೆಗೆ. ಈಗ ನೋಡ್ರಿ ನೆಕ್ಲೆಸ್ಗಳು, ಬಳಿಗಳು ಎಷ್ಟೊಂದು ಕಾಣಿಸ್ಲಕತ್ತಾವ ನೋಡ್ರಿ. ಏ ಆಟೋ ಕೇಳು, ನಂಗೆ ನಡ್ಕೊಂಡು ಹೋಗಲ್ಲ ಒಂದು ಆಗಲ್ಲ, ಗಾಳಿ ಹತ್ತದಂಗಲ್ಲ. ಇಲ್ಲೇ ನಮ್ಮ ಮನೆ ಬಾಜುನೇ ಅದ, ಜಾಸ್ತಿ ಏನು ದೂರ ಇಲ್ಲ, ಒಂದು 5 ನಿಮಿಷದ ಹಾದಿ ಭೀ ಇಲ್ಲ. ಅದ್ರ ಭೀ ಸುಮ್ಮ ಯಾಕೆ ಆಟೋದಾಗ ಹೋಗಮ್ಮಂತ ಹೋಗಮಲ್ಲತ್ತೀವಿ. ಫೋನಿನ ಕವರ್ ನೋಡಕತ್ತೀವಿ ನೋಡ್ರಿ. ಮೊನ್ನೆ ಐಫೋನ ಬೀಳಿಸ್ಕೇಸಿಂದ್ರ ಖರಾಬ್ ಮಾಡಿ ಎಷ್ಟ್ ರೊಕ್ಕ ಹಾಕಿವಿ ನಮಗೆ ಗೊತ್ತಾ. ಕೆಲವೊಂದು ಜನ ಅಂತಾರೆ ಏನು ಬರೀ ರೊಕ್ಕನೇ ಕಳ್ಕೊತಾರ, ರೊಕ್ಕನೇ ಹಾ ಮಾಡ್ತಾರಂತ. ಏನೋ ಏನು ಗೊತ್ತಿಲ್ಲ ನೋಡ್ರಿ, ನಮ್ಮ ಲೈಫ್ನಾಗ ಏನು ದರಿದ್ರ ಅದನೋ ಏನದನೋ ಗೊತ್ತಿಲ್ಲ, ಬರೇ ರೊಕ್ಕ ಹಾಳಾತಾವ ನೋಡ್ರಿ. ನಮ್ಮ ಕೈಯಾಗ ರೊಕ್ಕನೇ ನಿಂದ್ರಲ್ಲಿ ಇಬ್ಬರ ಕೈಯಾಗ. ಈಗ ನೋಡ್ರಿ ಅದಕ್ಕೋಸ್ಕರ ಅದ್ರ ಮ್ಯಾಗಿನ ಕವರ್ ತಗೊಲತ್ತಾನ. ಐಫೋನ್ ಬಿದ್ದಿತ್ರಿ ಮೊನ್ನೆ ಊರಿಗೆ ಬಂದಾಗ, ಎಷ್ಟು ದಿಮಾಗ್ ಖರಾಬ್ ಆಗ್ಯದ ನಮಗೆ ಗೊತ್ತದ ರೀ ಅದು. ನೋಡಮ್ ಯಾವ್ದು ನೋಡ್ತೀವಿ ಯಾವ್ದು ನೋಡಲ್ಲ ನೋಡಮ್. ಅಲ್ಲಿ ಹಾಕ್ಲತ್ತಾರ ನೋಡ್ರಿ ಈಗ ಯಾವ್ದು ಹಾಕ್ತಾರ, ಯಾವ್ದು ಕಲರ್ ತೋತಿ? ಏನೈತಂತ ಇಲ್ಲಂತ ನೈಲಗ್ರ ನೋಡ್ರಿ. ನಾವು ಇಬ್ರು ಮಾರ್ಕೆಟ್ಗೆ ಹೋಗಿ ಬಂದೆವು. ನಮ್ಗೆ ಏನಾರ ಸಣ್ಣ ಪುಟ್ಟ ಸಾಮಾನು ಬೇಕಾಗಿತ್ತು, ಡೈಲಿ ವೇರ್ ಏನಾರ ಬೇಕಾಗಿತ್ತಲ್ರಿ. ಇಲ್ಲೇ ಮನೆ ಬಾಜುನೇ ಅದ ರೀ. ಸ್ವಲ್ಪ ನಂಗೆ ಆರಾಮಿಲ್ಲ, ನಡ್ಕೊಂಡು ಹೋಗಲ್ಲಕ್ ವಲ್ಲ ಅಂತಂದ. ಯಾವಾಗ ಭೀ ಹಿಂಗೆ ಹೋಗ್ತೀನಿ, ನಂಗೆ ದಾದ ನಡೆಯೋದಂದ್ರೆ ಒಂದು ಆಗಲ್ರಿ. ಹಂಗಂತ ಕೇಸಿನ ಸಾಮಾನು ತೊಗೊಂಬಂದೀವಿ ನೋಡ್ರಿ. ಸಂತೋಷ ಆಯ್ತು ತೆಗ್ಲಿತ್ತ ನೀವು ಹೋಗೋದು ಹೋಗೋದು ಬರೋದು ಹೋಗೋದು ಬರೋದು ನೋಡ್ರಿ.
ನೋಡಿ ಮತ್ತೆ ಅಂಕ್ಲಿ ತೊಗೊಂಡ್ಬಿಟ್ಟಿದ್ದೀನಿ ಓದಕ್ಕೆ.
<laughs> ನೋಡ್ರಿ ಹೆಂಗೆ ನೋಡ್ರಿ. ಹ್ಞೂ, ನಮ್ಮ ಅವ್ವ ಕಲೆ ಮನ್ಯಾಗ ಸಾಲಿ ಕಲ್ತಿಲ್ಲ, ಅದಕ್ಕೆ ಇನ್ನೊಂದು ತಗೊಂಬಂದಿ ನಿನ್ ಕೈಲಿಂದ ತರಲಿಗ. ನೋಸ, ಚಿಕ್ಕ ಲಿಪ್ಸ, ಟೀತ, ಹ್ಯಾಂಡ್ ಪುಟ್ಟ ಗಿಟ್ ಅನ್ಕೋತ ನಾನು ಕುಂದಿರ್ತೀನಿ ಈಗ. ಇಲ್ರಿ ಇದ್ರಾಗ ಮಗ್ಗಿ ಅವಲ್ರಿ, ಸೊ ಅದಕ್ಕೋಸ್ಕರ ಮತ್ತೊಂದು ತೊಗೊಂಬಂದಿನಿ. ಅವ್ರಿಬ್ರು ಎಲ್ಲೆಲ್ಲಿ ಇಟ್ಬಿಟ್ರು ಹರಿದ ಕೇಸಿನ ಒಂದು ಅಂಗ್ಲಿ ತೊಗೊಂಬಂದಿನಿ ನೋಡ್ರಿ. ಎಲ್ಲರೂ ಸಣ್ಣವ್ರು ದೊಡ್ಡವ್ರ ತನ ಎಲ್ಲರೂ ಓದ್ಬೋದು. ಮತ್ತಂದ್ರ ಶಾರ್ಪ್ನರ ಮತ್ತಂದ್ರ ರಬ್ಬರ್ ತೊಗೊಂಬಂದಿನಿ.
ಮತ್ತು ಇಬ್ರು ಅಣ್ಣದವ್ರಿಗೆ ಶೂಸ್ ತೊಗೊಂಬಂದೀನಿ. ಇದು ಮಿಕ್ಕು ಅಣ್ಣಂದದ ರೀ, ಇದು ಚಿಕ್ಕು ಅಣ್ಣಂದದ ರೀ. ಇಬ್ಬರಿಗೆ ಶೂಸ, ಮತ್ತಂತಂದ್ರ ಇಬ್ಬರಿಗೆ ಚಪ್ಪಲ, ಅವ್ರಿಬ್ಬರಿಗೆ ಚಪ್ಪಲ್ ತೊಗೊಂಬಂದದ್ರಿ. ಆ್ಯಂಡ್ ನನ್ನ ಚಪ್ಪಲ್ ಅಂದ್ರ ಅಲ್ಲೇ ಮಾರ್ಕೆಟ್ದಾಗೆ ಕಡಿತ್ರಿ. ಹಿಂಗೆ ನಾ ವಿಡಿಯೋ ಮಾಡ್ಕೋತ ಮುಂದೆ ಹೊಂಟಿದ, ಸಂತೋಷನ ಇಬ್ರು ಹೊಂಟಿದಂದ್ರೆ ಸಂತೋಷ್ ಕೈಯಾಗ ಫೋನ್ ಇತ್ತಲ್ರಿ. ಮಾಡ್ಕೋತ ಬರೋ ಟೈಮ್ ಒಮ್ಮಿದೊಮ್ಮೆ ನನ್ನ ಕಾಲು ಹಿಂಗೆ ಸ್ಲಿಪ್ ಹಾಕೇಸಿಂದ ಅದು ನನ್ನ ಹಿಂಗೆ ಬಟ್ ಅಂತಾರ ಅದು ಮುರಿದಿದ್ದಕ್ಕೆ ನನ್ನ ಚಪ್ಪಲ್ ಮುರಿ. ಸಂತೋಷ ಅಂದ್ರು ಚಲೋ ಚಲೋ ಮುರಿದ ಒಳ್ಳೇದಕ್ಕೆ ಅಂತ ಕೇಸಿಂದ ಅಲ್ಲೇ ವಾಕಸಿ ಈಗ ರೀ ನನಗೆ ಮತ್ತೆ ಹೊಸ ಚಪ್ಪಲ್ ಇಸ್ಬಿಟ್ಟ ನೋಡ್ರಿ ಸಂತೋಷ್. ಹಾಯ್ಕೊಂಡೇ ಬಂದಿನಿ, ಇದು ಮಣ್ಣು ಹತ್ತದಂತ ಈ ಪ್ಲಾಸ್ಟಿಕ್ ಮ್ಯಾಗ ಇಟ್ಟೀನಿ ಅಷ್ಟೇ, ಮತ್ತೇನಿಲ್ಲ. ಇದು ನನ್ನ ಚಪ್ಪಲ, ಇದು ಮಿಕ್ಕೊಂದು, ಇದು ಚಿಕ್ಕೊಂದು, ಇದು ಚಿಕ್ಕೊಂದು, ಇದು ಮಿಕ್ಕೊಂದು. ಕನ್ಫ್ಯೂಸ್ ಆಗ್ಬೇಡ್ರಿ ಯಾರು. ಆ್ಯಂಡ್ ಒಂದು ಗಮ್ ತೊಗೊಂಬಂದೀನಿ ರೀ ಚಿಕ್ಕು ಮಿಕ್ಕು. ಇದು ನಾವು ಉಪ್ಪು ಹಾಕ್ತೀವಲ್ಲ, ಉಪ್ಪಿನ ಡಬ್ಬಿ ತೊಗೊಂಬಂದಿನಿ, ಒಂದು ಜಗ್ ತೊಗೊಂಬಂದಿನಿ. ಯಾಕಂದ್ರೆ ಅವ್ರು ಇಬ್ರು ಮ್ಯಾಕ್ಸಿಮಮ್ ಟೈಮ್ ಇಬ್ರು ಒಂದೇ ಸಲ ಸ್ನಾನಕ್ಕೆ ಹೋಗ್ತಾರೆ ಭಾಳ ಸಲ. ಸೊ ಇನ್ನೊಂದು ಜಗ್ ಇರಲಿ ಅಂತ ಕೇಸಂದ್ರೆ ಒಂದು ಸಣ್ಣದೊಂದು ದೊಡ್ಡದ, ಇಬ್ಬರಿಗೆ ಸೇಮ್ ಜಗ್ ಆಗ್ಬೇಕು, ಒಂದೊಂದು ಜಗ್ ತಂದೀನಿ. ಮತ್ತು ಎಲ್ಲಕ್ಕಿಂತ ಇಂಪಾರ್ಟೆಂಟ್, ಸೀರಿಯಲ್ದಾಗ ಹೇಳ್ತಾರಲ್ಲ, ಟಿಡಿನ್ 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 ಟಿಡಿನ್. ಸಂತೋಷ್ ನಗ್ಲಕತ್ತಾನ, ವಿಡಿಯೋ ಸಂತೋಷ್ ಮಾಡ್ತಾನ. ನಮ್ಮ ಮೇಲೆ ಯಾರ್ಯಾರು ಉರ್ಕೋತೀರಾ, ನಮಗೆ ನೋಡಿ ಯಾರ್ಯಾರು ಹುಚ್ಚಿಗಿಟ್ಟಿ ಪಡ್ಕೋತೀರಾ, ಅಲ್ಲಿಂದ ಇಲ್ಲಿ, ಇಲ್ಲಿಂದ ಅಲ್ಲಿ ಚುಗುಲಿ ಯಾರ್ಯಾರು ಹೊಸ್ತೀರಾ. ನಮ್ಮ ಕಡೆಗೆ 200 ರೂಪಾಯಿ ಕಿಲೋ ಮೆಣ್ಸಿಕೆ ಅವ. 200 ರೂಪಾಯಿ ಕಿಲೋ ಮೆಣ್ಸಿಕೆ ತೊಗೊಂಡು ಹಿಂಗೆ ಮಾಡಿ ಹಿಂಗೆ ಒಕ್ಕಟ್ಟಕ್ಕಿಂತ ಚಂದ ಇನ್ನು 20 ರೂಪಾಯಿ ಪ್ಯಾಕೆಟೇ ಸಿಗ್ಲಕತ್ತಿತ್ತು. ನಾ ಅಂದ 200 ರೂಪಾಯಿಕಿಂತ ಬೆಸ್ಟ್ 20 ರೂಪಾಯಿ ಚಂದದ ಶ್ರೀ. ಇವತ್ತೇನು ಮಾಡಾಮಿ, ನಾಲ್ಕು ಮಂದಿ ಮ್ಯಾಗ ಇಳಿಸಿ ಒಕಾಟ್ ಬಿಡಾಮಿ ಅಂತ ಕೇಸಿಂದ್ರ ಪ್ಲ್ಯಾನ್ ಮಾಡಿ ನೋಡ್ರಿ ನಾ. ಹೆಂಗದ ನನಗೆಲ್ಲರೂ ನೀವು ಹೇಳ್ರಿ. ಆದ್ರೆ ಬಿ Ambika Santosh kutumba ಮ್ಯಾಗ ನನ್ನ ಗಂಡ, ನನ್ನ ಮಕ್ಕಳು, ನನ್ನ ಫ್ಯಾಮ್ಲಿ, ನಮ್ಮ ಅತ್ತಿ ಮಾವ ಅವ್ರದೆಲ್ಲರದು ನೆದರ್ ತೆಗಿಲಿದ್ದೀರಿ. ನೀವು ಯಾರ್ಯಾರು ನನಗೆ ಪ್ರೀತಿ ಅಭಿಮಾನ ವಿಶ್ವಾಸ ಕೊಟ್ಟಿರಿ, ಈಗ ರೀ ನಿಮ್ದೆಲ್ಲರದು ನೆದರ್ ತೆಗೆದು ಇದಕ್ಕೆ ಇದ್ರಾಗೆ ಹಾಕ್ಬಿಡ. ಹೌದಿಲ್ಲ ಶ್ರೀ? ಬರೋಬರ ಅದ. ನಾ ಈಗ ಆರಾಮ ಅಲತ್ತೀನಿ. ಈ ದಿನ ಆರಾಮಿರೋದಾಗ ನೀವು ಏನೇನು ಮಾಡಿರಿ ಮಾಡಿರಿ, ಈಗ ನಾ ಆರಾಮ ಅಲತ್ತೀನಿ, ಆರಾಮ ಅಲತ್ತೀನಿ. ಇನ್ನು ಮುಂದೆ ಬೆಸ್ಟ್ ಬೆಸ್ಟ್ ವಿಡಿಯೋಸ್ಕೊ ಬರ್ತಾವ. ಸಖತ್ತಾಗಿರೋ ಲೈಕ್ ಮಾಡಿ, ಶೇರ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ. ಎಕ್ದಮ್ ರಾಕ್ ಸ್ಟೈಲ್ದಾಗ ಇನ್ನ ಭಾಳಷ್ಟು ಒಂದು ಲಿಸ್ಟ್ ಮಾಡೀವ್ರಿ ನಾವು, ಎಲ್ಲೆಲ್ಲಿ ಹೋಗ್ಬೇಕು, ನಿಮಗೆ ಏನೇನು ತೋರಿಸ್ಬೇಕು, ಏನೇನು ಮಾಡಬೇಕು, ಏನೇನಿಲ್ಲ ಅಂತ. ಡೆಲ್ಲಿದಾಗ ಕೆಲಸ ಡೆಲ್ಲಿ ಫುಲ್ ಯೂಸ್ ಮಾಡ್ಕೋಬೇಕಲ್ರಿ ನಾವು. ಯಾಕಂದ್ರೆ ನಮ್ಮ ಕುಟುಂಬದವರು, ನಮ್ಮ ಕರ್ನಾಟಕ ಮಂದಿಯಿಂದ ನಮ್ಮ ಕುಟುಂಬದವ್ರು, ನಮ್ಮ ಫ್ಯಾಮಿಲಿದವ್ರಲ್ಲಿ. ಸೊ ನಿಮ್ಮೆಲ್ಲರಿಗೆ ಒಂದು ಒಳ್ಳೆ ಒಳ್ಳೆ ವಿಡಿಯೋಸ್ಗಳು ತೋರಿಸ್ಬೇಕಂತದ. ನಿಮ್ಮ ಇದೇ ರೀತಿ ಪ್ರೀತಿ ಅಭಿಮಾನ ವಿಶ್ವಾಸ ಯಾವಾಗ ಭೀ Ambika Santosh kutumbaದ ಮ್ಯಾಗ ಇರಬೇಕು ಅಂತ ಹೇಳಕ್ ಇಷ್ಟಪಡ್ತೀನಿ. ಆ್ಯಂಡ್ ಪಟ ಪಟ ಈಗ ಅಡ್ಗೆ ಮನೆಗೂ ಕರ್ಲಿಕತ್ತದ್ರಿ, ಮಟನ್ ಮಾಡಬೇಕು ಇನ್ನವನ. ಬರ್ರಿ ಈಗ ಅಡಿಗೆನೂ ಮಾಡಮ್ರತ್. ಹಂಗೆ ಹೆಂಗದ ರೀ ಹೇಳ್ರಿ. ಚಿಕ್ಕದಾದ ಚೊಕ್ಕದಾದ ಆದ್ರೆ ಸುಮ್ಮ ಅದೊಂದು ಸಣ್ಣ ಪುಟ್ಟ ಅದು ಇದು ಸಾಮಾನು ತಗೊಂಡೆ. ಸಂತೋಷ್ ಒಂದು ಬಟ್ಟಿ ಇದು ಮಾಡಿದ್ ಕಲರ್ ಮಾಡಿಸಿ ಬಟ್ಟಿನೇ ಇತ್ತು, ಅವು ಓಪನ್ ಮಾಡಬಾರ್ದು ಅದಕ್ಕೆ ಮಾಡಿ ಅಲ್ಲೇ ಬಿದ್ದವು, ಒಂದು ತೊಗೊಂಡ್ ಬಂದ್ವಿ ಹೋಗ್ಕೇಸಿನ. ಸೊ ಹಿಂಗೆ ಪ್ರೊಸೀಜರ್ ಅದ ನೋಡ್ರಿ. ಇದು ಬರೀ ಚಪ್ಪಲ್ ಶಾಪಿಂಗ್ ರೀ. ನಿಮ್ಮ ಒಬ್ಬ ಇಬ್ಬರಿಗೆ ಒಂದು ಸರ್ಪ್ರೈಸ್ ಅದ, ಕಣ್ ತೆಗಿಬಾರ್ದು.
ಆಯ್ತು.
ಏನು ಬರ್ರಿ ಸಾವಕಾಶನ ಕೈ ಹಿಡ್ಕೊಂಡು ಕರ್ಲಿತ್ತೀರಿ. ಕಣ್ಣು ಮುಚ್ಚಿದ್ ಮುಚ್ಚದಂಗೆ ಇರಬೇಕು.
ಸೊ ಆಯ್ತು, ಮೊದಲು ಚಪ್ಪಲಿ ತಕ್ಕೊಮಿ.
ಹ್ಮ್?
ಸ್ಯಾಂಡಲ್.
ಈ ಕಡೆ ಈ ಕಡೆ ಆ ಕಡೆ ತಿರುಗ್ರಿ, ಆ ಕಡೆ ತಿರುಗಿ. ಹುಚ್ಚುಚ್ಚು ಮಾಡಬಾರ್ದು. ಈ ಕಡೆ ತಿರುಗಿದ್ರೆ ನೋಡು ಮತ್ತೆ.
ಸಾವ್ಕಾಸ ಸಾವ್ಕಾಸ, ಈ ಕಡೆ ತಿರುಗಬಾರ್ದು ಒಟ್ಟ.
ಬೋಲೋ ಎಂದ.
ನೀ ಕಣ್ಮುಚ್, ಕಣ್ಮುಚ್.
ಎಂದ?
ನಿಂದರು, ನಿಂದ್ರಿ.
ನಿಂದ ನಿಂದ.
ನಿಂದರು, ನಿಂದ್ರು.
ಇಲ್ಲ, ಊಟ ಏನಿಲ್ಲ, ಏನ್ರ ಆಬ್ಜೆಕ್ಟ್.
ಇಲ್ಲ. ನಿಂದರು.
ಇದು ಗೊತ್ತೇ.
ನಿಂದರು, ಒಂದೇ ನಿಮಿಷ ನಿಂದರ. One, two, three, start. Open your eyes. ಕಣ್ ತೆಗಿ.
एक ಸೆಕೆಂಡ್.
ಏನು ಇದನ್ನೇ ಇಲ್ಲ, ಖುಷಿನೇ ಇಲ್ಲ.
ಇಲ್ಲ ಇಲ್ಲ. ಇದು ಯಾರ ಸಲುವಾಗದ?
ಇದು ಮಿಕ್ಕು ಸಲುವಾಗದ.
ಓ, thank you ಮೇರೆ ಮಮ್ಮಿ.
ಹಾ.
ಇದು ಏನ್ ಸರ್ಪ್ರೈಸ್? ಏನ್ ಸರ್ಪ್ರೈಸ್? गम मेरा, गम मेरा. ओ, गम मेरा है, गम मेरा है. एक दोनों में से एक ले. चलिए, ले ले.
ನೀವಿಬ್ರು ಊರಾಗ ಚಪ್ಪಲ್ ಬಿಟ್ಟು ಬಂದಿರಿ.
हाँ.
ಚಪ್ಪಲ್ ತೊಗೊಂಡೇವು, ಮತ್ತು ಇನ್ನ ಇಬ್ಬರಿಗೆ ಶೂಸ್ ತಗೊಂಡ್ವಿ.
ಟೇಬಲ್ ಇಲ್ಲ.
ಆಯ್ತಾ, ಟೇಬಲ್ ಇದ್ದಿದ್ದಕ್ಕೆ ತಗೊಂಡಿದ್ದಣ್ಣ ನಾನು. ನಿಮಗೆ ಹ್ಯಾಂಗ ಅನಿಸ್ಲತ್ತದ ಅದು ಹೇಳಪ್ಪ ಎಲ್ಲ.
Thank you mummy ಪಾಪಾ.
ಬಾಗಲ್ ಮುಚ್ಚ, ಬಾಗಲ್ ಮುಚ್ಚ, ಗಾಳಿ ಹೊಂಟದೀಗ, ಹೀಟ್ರ್ ಹಚ್ಚಿ.
ಬೇಕಿತ್ತು ನಂಗೆ ಭಾಳ ಭಾಳ ದಿನದಿಂದ, ಫೈನಲ್ ಸಿಕ್ತು. Thank you.
ನೋಡ್ರಿ, ನಾವು ಇದ್ದಿದ್ರದಾಗೆ ಅಡ್ಜಸ್ಟ್ ಮಾಡ್ತೀವಿ ರೀ. ದೊಡ್ಡ ದೊಡ್ಡ ಶೋ ಆಫ್ ಮಾಡಕ್ ನಮ್ಗೆ ಬರಂಗಿಲ್ಲ. ಹೆಂಗೆ ಹೆಂಗೆ ಸಮಯ ಇರ್ತದ ಹಂಗಂಗೆ ನಡೆಸ್ತೀವಿ ನಾವು. ಆ? ಅವ್ರಿಗೆ ಯಾಕೆ ಖುಷಿ ಆಗಲ್ಲಾಗ್ಯದ ಅಂದ್ರೆ ಅವ್ರಿಗೆ ನಾವು ಕರ್ಕೊಂಡು ಹೋಗಿಲ್ಲ. ಯಾಕಂದ್ರೆ ಹೊರಗೆ ಬಕ್ಕು ಚಳಿ ಗಾಳಿ ಅದಲ್ರಿ, ಅದಕ್ಕೆ ಅವ್ರ ಇಬ್ಬರಿಗೆ ನಾವು ಕರ್ಕೊಂಡು ಹೋಗಿಲ್ಲ. ಹೆಂಗೆ ಅನ್ನಿಸ್ತು? ಇಷ್ಟ ಐತಿಲ್ಲ? ಈಗ ಚಿಕ್ಕ, ಇವು ನಿನ್ನೋವ. ಇದು ಈ ಚಪ್ಪಲ್ ಇವು ನಿನ್ನೋವ, ಈ ಚಪ್ಪಲ ಈ ಸೂಜ ಮಿಕ್ಕುನವ.
नहीं, ऑरेंज वाले मेरी है.
ನೈ ಬಾಬಾ.
दे दो मुझे.
ಐ ನಿನ್ ಬಲ್ ಅವ ಅಲ್ಲ, ಹಂಗೆ ಮಾಡಬಾರ್ದು, ತಮ್ಮಾಗದ ಅದು.
फिर वो वाला, वो ब्लू वाला दे मुझे, ये मैं तुझे दे दूंगा.
ಏ ಸಾವ್ಕಾಸ.
मैं दूंगा, मैं कम ले लेता.
ಹಾಂ.
कम बराबर.
ಕಿಲ್ಲೆ ಅದಾನು ನೋಡ್ರಿ. ಇಷ್ಟು ಕೊಡ್ಸ್ದವ್ರು ಏನು ಖುಷಿ ಇಲ್ಲ ನೋಡ್ರಿಗ. ನೋಡ್ರಿ, ಅವ್ನು ಮಾರಿ ನೋಡ್ರಿಗ, ಇಲ್ಲಿ ನೋಡ್ರಿಗ, ನೋಡ್ರಿ.
Shake shake shake.
ನಮ್ಮ ಚಿಕ್ಕು ಏನ್ ಬಿ ಮಾಡ್ರಿ, ಅವ ಅಳಕ್ಕೋತೆ ಇರ್ತಾನ, ಅವ ಅಳಕ್ಕೋತೆ ಇರ್ತಾನ, ಅವ ಎಂದೂ ಖುಷಿ ಇರಲ್ಲ.
वीडियो नहीं बनाना, मुझे अच्छा नहीं लग रहा अभी.
ನೀ ಅಳತ್ ಯಾಕೆ ನೀ?
मुझे गुस्सा आ रहा है.
ಏನ್ ಗುಸ್ಸಾರ ಗುಸ್ಸಾರ ಅಂತ.
झूठ बोल रहे हो.
ನೋಡ್ರಗ, ಮಾರ್ಕೆಟಿಗೆ ಕರ್ಕೊಂಡು ಹೋಗ್ಲಿಲ್ಲ ಅಂತ ನೋಡ್ರಿ, ಅವ್ನಿಗೆ ಅಳು ಹೊಂಟದಂತ್ರೀಗ.
अरे, कहाँ रो रहा हूँ मैं?
ಹ್ಮ್.
ನೋಡ್ರಿ guys, ನಮ್ಮ ಅಣ್ಣ ಇದು ಬೇಕಿತ್ತು.
ನೋಡ್ರಿ, ಬಟ್ಟೆ ಹೆಂಗ್
ಅದು ಬೇಕಿಲ್ಲ.
ಬರ್ಲ.
ಮಾಡಲ್ಲ.
ಇದೇನದ, ಇದೇನದ?
ಇದು ತಿನ್ನೋಣ ಹೆಂಗದ.
तो नाम का
ಇದು ಲೀಚಿ ಫ್ಲೇವರ್ ಅದ.
तो भाई, मुझे पसंद है ये। एक बार ये वाला टेस्ट करो, मस्त होगा। ये वाला, ये वाला, ये वाला, ये वाला।
ಏ, ಪೂರ ತೆಗಿಬೇಡ, ಪೂರ ತೆಗಿಬೇಡ.
क्या है?
ಜರ ತಿನ್ಸು.
ये, इसका तो लीची फ्लेवर नहीं है। ये लीची फ्लेवर है, ये स्ट्रॉबेरी फ्लेवर है। हैं?
ಎಲ್ಲ ಸೇಮ್ ಫ್ಲೇವರ್ ಯಾವ ನೋಡಿ.
ಇದು ಬರೀ ದಿಲ್ಲಿದಾಗ ಸಿಗ್ತದ, ತಿಂದ್ರೆ ಮಸ್ತ್ ಇರ್ತದ.
ಅಂತ ಎರಡು ಕಟ್ಗಿ ತೊಗೊಂಬಂದನ್ರಿ ಅವ.
ಇನ್ನೊಂದು ತೋರಿಸ್ತೀನಿ.
ಏನ್ ತೋರಿಸ್ತಿ ಬಿಡು.
आ गया।
ನಿಮ್ಮ ಅಣ್ಣ ಒಕ್ಕಾಡದನ್ ಅದಕ್ಕೆ.
ये तेरे चप्पल है।
ಅದ್ರಾಗ ಮೊನ್ನೆ ಮೊನ್ನೆ ನೋಡಿದ್ರೆ ನೀವು ಎಷ್ಟು ಚಂದ ಮಡಚಿಟ್ಟೀನ್ರಿ ಈಗ. ಮತ್ತೆ ಹಂಗೆ ಆಗ್ಯಾವ ನೋಡ್ರಿ ಅವು. ಏನು ಮಾಡ್ಬೇಕು ಹೇಳ್ರಿ? ಮೋಟರ್ ಚಾಲು ಮಾಡಿ.
चप्पल जूतों को नहीं रखते।
ಅವ್ನಿಗೆ ನೋಡಿ ಎಷ್ಟು ಸಿಟ್ಟು ಉಂಟದ. ಸಾವ್ಕಾಸ, ಸಾವ್ಕಾಸ. ಪರ್ಫೆಕ್ಟ್ ಏನಾ?
परफेक्ट है। पर ब्रांड पे मायने ಇರ್ತದೆ।
ಬ್ರ್ಯಾಂಡ್ ಮೈನೆ ಇರ್ತದಣ್ಣ. ಹೈಕೋನಿ ನೋಡ್ರಿ ಈಗ ಚಿಕ್ಕೋಣ ಮಿಕ್ಕೋಣ ಸೂಸ್ ಟ್ರೈ ಮಾಡ್ಲಕತ್ತಾರ. ಮಿಕ್ಕು, ಸಾವ್ಕಾಸ ಹಂಗೆ ಮಾಡಬಾರ್ದಮ್ಮ. ಸಾವ್ಕಾಸ ಕಾಲು ಹಾಕಿ ತಗೋಬೇಕು ಒಳಗೆ ಅದಕ್ಕೆ ಹಂಗೆ.
इसमें शायद में पन्नी चाहिए, पन्नी, पन्नी।
कुछ भी बोल रहा है।
ಸಾವ್ಕಾಸ ಹಿಂಗೆ ಜಗ್ ಹಿಂಗೆ. ಹಾಂ, ಹಂಗೆ ಆಯ್ತು. ಈ ಕಡೆ ಬಾ. ಸೂಪರ್. ಹೆಂಗ ಅನಿಸ್ಲತ್ತದ?
ಚಲೋ.
ಆ?
ಚಲೋ.
ಸೂಪರ?
ಹಿಂದಿನ ಸ್ವಲ್ಪ ಢೀಲ ಅನ್ಸುತ್ತೆ.
ಮತ್ತು ಅದು ಸ್ವಲ್ಪ ಡೀಲಾನೇ ಇರ್ತದ ಅದು ಚೂರು. ಚಿಕ್ಕು, ನಿನ್ಗೆ ಹೆಂಗೆ ಅನ್ಸ್ಲತ್ತದ?
ಶೂಸ್ ಅಂತ.
ಚಂದ ಅನ್ಸ್ಲತ್ತದ, ಚಂದ ಅದ.
ಶೂಸ್ ಚಂದ ಒಮ್ಮೆ.
ಹಂಗೆ ಜಗ್ಬೇಡದು, ಹಂಗೆ ಹರಿತದ ಸಾವ್ಕಾಸ.
ಹಿಂಗೆ ಹಾಕೋತಾರ.
ಹಿಂಗೆ ಹೈಕೋತಾರ ಅದೇ ಸಾವ್ಕಾಸ. ಹಾ, ಏ, ಹಂಗೆ ಮಾಡ್ಬಾರ್ದು, ತೆಳಗಿನಕಿ ಬೈತಾ. ಈ ಕಡೆ ಬಾ, ಈ ಕಡೆ ಬಾ. ಹೆಂಗದು ತೋರ್ಸ್ ಈ ಕಡೆ.
ಏನು ಮಾಡ್ತಿದ್ದೋ? ಘಮ್ ಘಮ್ ವಾಸನೆ ಹೊಂಟದ.
ಘಮ್ ಘಮ್ ವಾಸ ಹೊಂಟದ. ಮಟನ್, ಮಟನ್ ತೋರಿಸಿದೆ, ತೋರಿಸ್ಬೇಕೇನು ಎಲ್ಲರಿಗೆ ಅಂತ ಕೇಸಿಂದ ಹೇಳಲಾಗಿದೆ ಅಷ್ಟೇ, ಮತ್ತೇನಿಲ್ಲ. ಅರ್ಶಿಣ ಪೌಡರ್ ಹಾಕಿನಿ, ಧನಿಯಾ ಪೌಡರ್ ಹಾಕಿನಿ, ಉಪ್ಪು ಹಾಕಿನಿ. ಮತ್ತಂದ್ರೆ ನಿಮ್ಗೆ ಎಷ್ಟು ಬೇಕು ಖಾರ ಅದು ಪುಡಿ ಅದಿಷ್ಟು ನೀವು ಹಾಕೋಬೋದು. ನಾ ಒಂದು 4 ಚಮಚ ಹಾಕ್ಲಕತ್ತೀನಿ ನೋಡ್ರಿ ಈ ಚಮಚ ನಿಂತ ಸಾಕು. ಮತ್ತು ಊರ ಕುಟ್ಟಂತ ಮಸಾಲೆ ಇರ್ತದೆ ನೋಡ್ರಿ, ಮಸಾಲೆ ಪುಡಿ, ಅದು ಒಂದು 2 ಚಮಚ ಹಾಕ್ಲಕತ್ತೀನಿ ರೀ, 2, 2.5 ಚಮಚ. ಮತ್ತಂದ್ರೆ ಒಂದು ಮಟನ್ ಮಸಾಲ ಹಾಕ್ಲಕತ್ತೀನಿ. ಇದೇನು ಅಂತಪರಿ ನೀಡಿಲ್ಲ ಅಂದ್ರೆ ಭೀ ನಾ ಹಾಕ್ಲಕತ್ತೀನಿ ರೀ. ಈಗ ಈ ಸುಕ್ಕ ಹಾಕಿ ಏನು ಮಾಡಮ್ಮ ಅಂದ್ರೆ ಚಂದ ಫ್ರೈ ಮಾಡ್ಕೊಂಬ್ರಿ. ನೋಡ್ರಿ ಹಿಂಗೆ ಇದು ಫ್ರೈ ಅಲ್ರಿ ಇದು. ಇದು ಕಮ್ಮಿ ಮಾಡಿ ಇಂಡಕ್ಷನ್ ಇದು, ಇಲ್ಲಾಂದ್ರೆ ನನ್ನ ಮೈ ಮ್ಯಾಗೆ ಸಿಡಿತದ. ಇಲ್ಲಂದ್ರೆ ಇದು ಎಲ್ಲಿ ತನ ಇದು ಮಸಾಲೆ ಎಣ್ಣೆ ಬಿಡಲ್ಲ ನೋಡ್ರಿ ಈಗ, ಅಲ್ಲಿ ತನ ಇದಕ್ಕೆ ನಾವು ಚಂದ ಫ್ರೈ ಮಾಡ್ಕೊಂಬ್ರಿ. ಈಗ ಇದಕ್ಕೆ ಸ್ವಲ್ಪ ಜಾಸ್ತಿ ಮಾಡ್ಕೊತೀನಿ.
ನಮ್ಮ ಮಟನ್ ನೋಡ್ರಿ, ಮಟನ್ ಎಷ್ಟು ಭಾರಿ ಕುದ್ದದ ನೋಡ್ರಿ ನೀವೀಗ. ಮಟನ್ ನೋಡ್ರಿ ಈಗ, ನಿಂದ್ರ ತೋರಿಸ್ತೀನಿ ಈಗ. ಸಖತ್ತಾಗ್ಯದ ನೋಡ್ರಿ ಈಗ ಮಟನ್ ಈಗ. ಭಾರಿ ಅಂದ್ರೆ ಭಾರಿ ಈಗ. ಪೂರಾ ಮೆತ್ತಗೆ ಮೆತ್ತಗಾಗ್ಯಾವ ನೋಡ್ರಿ. ಅದು ನನ್ನ ಕೈಯಾಗಿನ ಜಾರ್ಲಕತ್ತದ, ಅದು ಜಿಬಿ ಜಿಬಿ ಇದು ಆಗ್ಯದ ಈಗ. ಈಗ ಮಸ್ತನತ್ತ ಕುದ್ದಾವ ನೋಡ್ರಿ ಈಗ. ಎಷ್ಟು ಚಂದ ಕಾಣಿಸ್ಲತ್ತಾವ ನೋಡ್ರಿ. ಮಸ್ತ್ ಕುದ್ದಾವ. ಎಲು ಗಿಲು ಎಲ್ಲ ಭಾರಿ. ಮತ್ತಂದ್ರ ನಮ್ಮ ಚಿಕ್ಕೋಣಗ ಒಂದು, ಇನ್ನೊಂದು ಎಲ್ಲದ ಶ್ರೀ ಎರಡು ಹಾಕಿಸ್ಕೊಂಡ್ ಬಂದಿದ್ದಲ್ಲ ನೀ?
ಹ್ಞೂ.
ಇನ್ನೊಂದು ಸಿಗಲಿ ಆಗ್ಯದ ನೋಡ್ರಿ ನನಗೆ. ಎಲ್ಲದ ಏನು? ಮಟನ್ ಎಷ್ಟು ತಂದಿದ್ದಿ?
0.75 ಕಿಲೋ.
0.75 ಕಿಲೋ ಈಗ ಇಲ್ಲದ ನೋಡ್ರಿ ಈಗ. ವಾವ್, ಒಂದು ಚಿಕ್ಕೋಣದು ಒಂದು ಮಿಕ್ಕೋಣದ ನೋಡ್ರಿ. ಫಸ್ಟ್ ಕೈ ತಕ್ಕೊತೀನಿ. ಅದನ್ನ ನಾ ಕೈ ತೊಕೊಂಡ್ ತೊಕೊಂಡೆ ಅಡಿಗೆ ಮಾಡ್ತೀನಿ. ನನಗೆ ಒಟ್ಟು ಗಲೀಜ್ ನಡೆಯಲ್ಲ ನೋಡ್ರಿ. ಮಸಾಲೆ ಮಸ್ತ್ ಫ್ರೈ ಆಗ್ಲಕತ್ತದ. ವಾವ್, ಠಣನ್. ನೋಡ್ರಿ, ಮಸಾಲೆ ಮಾತ್ರ ಸಖತ್ ಎಣ್ಣೆ ಬಿಟ್ಟದ. ಬರ್ರಿ ತೋರಿಸ್ತೀನಿ ಈಗ. ಇಲ್ಲಿ ತೋರ್ಸಿಗ. ನೋಡ್ರಿ ಈಗ. ಮಸ್ತ್ ಎಣ್ಣೆ ಬಿಟ್ಟದ ನೋಡ್ರಿ ಈಗ ಮಸಾಲೆ ಈಗ. ಹಿಂಗೆ ಎಣ್ಣೆ ತೇಲ್ಬೇಕ್ರಿ ಹಿಂಗೀಗ, ಹಿಂಗೆ ಹಿಂಗೆ ಎಣ್ಣೆ ತೇಲ್ಬೇಕಂದ್ರೆ ಇದು ಮಸಾಲೆ ಮಸ್ತ್ ಫ್ರೈ ಆದಂತ ಅರ್ಥ. ಈಗ ಇದ್ರಾಗ ನಾ ಏನು ಮಾಡ್ತೀನಿ ಅಂತಂದ್ರೆ, ಯಾಕೋ ಸಂತೋಷ ಅಂದನು ಇನ್ನೂ ಒಂದು ಸಿಟಿ ಮಾಡ್ಕೊ ಅಂಬಿಕಾ ಮಟನ್ ಅಂದನು. ಈಗ ಇನ್ನೂ ಒಂದು ಸಿಟಿ ಮಾಡ್ಕೊಂಡು ನೋಡ್ರಿ ಮಟನ. ಈಗ ಇದು ಕುದ್ದಿದ ಮಟನ ಇದ್ರಾಗ ನಾ ಹಾಕ್ತೀನಿ ನೋಡ್ರಿ ಈಗ. ಸಾವ್ಕಾಸ್ ಹಾಕ್ಕೋಬೇಕು. ಆಯ್ತು, ಇಷ್ಟು ಹಾಕೊಂಡಿನಿ ನೋಡ್ರಿ ನಾ. ಈಗ ತಿರ್ಗಿಸ್ತೀನಿ ಇದಕ್ಕೆ ಚಂದನತ್ತ. ಈಗ ಪಟ್ಟಂತ ಇದು ಪಲ್ಯ ಕುದಿಯತನ, ಇನ್ನ ಒಂದು 5 ನಿಮಿಷ ಸಣ್ಣ ಕುದಿಸ್ತೀನಿ ರೀ. ಅನ್ಕತನ ನಂದು ರೈಸ್ ಆಗ್ಬಿಡ್ತದೆ. ಈ ಕುಕ್ಕರ್ದಾಗ ಈಗ ರೈಸ್ ಇಟ್ಟು ಬಿಡ್ತೀನಿ ನೋಡ್ರಿ. ಇಲ್ಲಿ ನೋಡ್ರಿ, ಎಷ್ಟು ಚಂದ ಕಾಣಿಸ್ಲತ್ತದ ನೋಡ್ರಿ. ನೋಡ್ರಿ, ಹಿಂಗದಲ್ರಿ. ಇನ್ನೂ ಒಂದು ಸ್ವಲ್ಪ ಗಟ್ಟಿ ಆಗ್ಬೇಕು ಇದು. ಇನ್ನೂ ಒಂದು ಸ್ವಲ್ಪ ಸ್ವಲ್ಪ. ಜಾಸ್ತಿ ನಾನು ನೀರು ಹಾಕಂಗಿಲ್ಲ, ನಾ ಜಾಸ್ತಿ ನೀರು ಮಾಡಂಗಿಲ್ಲ. ಈ ಕಡೆ ಗ್ರೇವಿನೂ ಬೇಡ, ಈ ಕಡೆ ಸುಕ್ಕ ನಾರ್ಮಲ್ ಬಿ. ಮಟನ್ ನೋಡ್ರಿ ಈಗ ಎಷ್ಟು ಚಂದ ಕುದ್ದದ ಈಗ. ಈಗ ಈಗಿನ ಕಾಣಿಸ್ಲತ್ತ ನೋಡ್ರಿ ಈಗ. ಮೆತ್ತಗಿದು ನೋಡ್ರಿ, ಇದು ಎಲು ಭಾರಿ ಕಾಣಿಸ್ಲತ್ತದ. ಇದು ಆಲಿ ನಾ ರೈಸ್ ಇಟ್ಕೋತೀನಿ. ಎಣ್ಣೆ ನೋಡ್ರಿ ಹೆಂಗೆ ಸಿಡ್ದದ ಚಂದ. ನೋಡ್ರಿ, ನಮ್ಮದು ಅಡ್ಗೆ ರೆಡಿ ಆಗ್ಯದ ನೋಡ್ರಿ. ಮಸ್ತನತ್ತ ರೈಸ್, ರೊಟ್ಟಿ, ಚಪಾತಿ, ಮಟನ, ಉಳ್ಳಾಗಡ್ಡಿ ಎಲ್ಲ ಕಟ್ ಮಾಡಿಟ್ಟಿನಿ ನೋಡ್ರಿ ಈಗ. ಮಟನ್ ನೋಡ್ರಿ ಎಷ್ಟು ಚಂದ ಕಾಣಿಸ್ಲತ್ತದ್ರಿ ಈಗ. ಸಖತ್ತಾಗಿ ಆಗ್ಯದ ನೋಡ್ರಿ ಈಗ ಮಟನ್. 0.75 ಕಿಲೋ ತಂದ ನಾನು ಸಂತೋಷ ಮಟನ, ಮತ್ತಂದರ ರೊಟ್ಟಿ, ಮತ್ತು ರೈಸ್, ಉಳ್ಳಾಗಡ್ಡಿ, ಮತ್ತದ ಚಪಾತಿ. ಇದು ನಮ್ದು ಇವತ್ತಿಂದು ಊಟ ಅದ ನೋಡ್ರಿ.
ನೋಡ್ರಿ, ಈಗ ನಾವು ನಾಲ್ಕು ಮಂದಿ ಊಟ ಮಾಡ್ಲಕತ್ತೀವಿ. ಬರ್ರಿ ಎಲ್ಲರೂ ಊಟ ಮಾಡಮ್. ಕರೀರಿ ಎಲ್ಲರಿಗೆ ಊಟಕ್ಕ.
ಬರ್ರಿ ಊಟ ಮಾಡಮಿ.
ಬರ್ರಿ ಊಟ ಮಾಡಮಿ. ಮಸ್ತನತ ಶಿಸ್ತನತ ಮಟನ, ಚಪಾತಿ, ರೊಟ್ಟಿ, ಉಳ್ಳಾಗಡ್ಡಿ, ರೈಸ್ ಎಲ್ಲ ಅದ ನೋಡ್ರಿ. ಬರ್ರಿ ಎಲ್ಲರೂ ಕಲ್ತ್ ಕೇಸಿಂದ್ರ ಬಡ ಬಡ ಊಟ ಮಾಡಮ್ರಿ ಅಂತ. ನಿಮ್ಮೆಲ್ಲರಿಗೆ ನಮ್ಮ ವಿಡಿಯೋಸ್ಗಳು ಹೆಂಗೆ ಅನ್ಸ್ಲತ್ತ ಅಂತ ನೀವೆಲ್ಲರೂ ಕಮೆಂಟ್ ಮುಖಾಂತರ ಹೇಳ್ರಿ ಅಂತ ಹೇಳಕ್ ಇಷ್ಟಪಡ್ತೀನಿ ನೋಡ್ರಿ. ಹೆಂಗಾಗ್ಯದ ಚಿಕ್ಕು ಮಿಕ್ಕು? ಹೆಂಗಾಗ್ಯದಮ್ಮ?
ಭಾಳ ಚಂದ.
ಆ?
ಹೌದು.
ಚಂದ ಚಂದ. ಬರ್ರಿ ಊಟ ಮಾಡಮ್. ನಮ್ದು ಊಟ ಅದು ಎಲ್ಲ ಆಯಿತು. ಮತ್ತು ನಾ ಬಡ ಬಡ ಇಷ್ಟು ಬಾಂಡೆ ಗಿಂಡೆ ಎಲ್ಲ ತೊಗೊಂಡ ಸಂತೋಷ ಎಲ್ಲ ಆ ಕಡೆಯಿಂದ ಈ ಕಡೆ ಸಾಮಾನೆಲ್ಲ ಸೆಟ್ ಮಾಡಿ ಇಟ್ಬಿಟ್ಟ. ಹಾಸಿಗೆದು ಎಲ್ಲ ಆಗ್ಬಿಟ್ಟ. ಸಂತೋಷ ಹೀಟರ್ ಗೀಟರ್ ಹಚ್ಕೊಂಡು ರೂಮ್ ಎಲ್ಲ ಪ್ಯಾಕ್ ಮಾಡ್ಕೊಂಡು ಈಗ ನಾವು ಮಕ್ಕೊಲಕತ್ತೀವಿ ನೋಡ್ರಿ. ಅವರಿಬ್ರು ಇನ್ನೂ ಮನ್ಕೊಲತ್ತಾರ, ನಾ ಮನ್ಕೊಂಡಿಲ್ಲ. ಅವ್ರು ಸುಮ್ ಗಪ್ಪ ಬಡದಾರ ನೋಡ್ರಿ ಅವ್ರಿಬ್ರು. ಪಾಪ ಏ ಅಂತ ಬಿದ್ದರ್ಸ್ಯಾರ, ಗಪ್ಪಾಗ್ಯಾರ ಅವ್ರಿಬ್ರು. ಬುಕ್ಕು ಚಾವ್ ಮಾಡಕತ್ತಿದ್ರು. ನಿಮ್ಮೆಲ್ಲರಿಗೂ ನಮ್ಮ ವಿಡಿಯೋಸ್ಗಳು ಇಷ್ಟ ಆಯ್ತಂದ್ರೆ ಎಲ್ಲರೂ ಕಂಟಿನ್ಯೂ ಆಗಿ ನೋಡ್ರಿ. ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡ್ರಿ. ಯಾಕೋ ನನಗೆ ದಮ್ ಬಂದಂಗೆ ಆಗ್ಲಕತ್ತದ, ಅದಕ್ಕೆ ಈಗ ನಾ ವಿಡಿಯೋಸ್ ಎಂಡ್ ಮಾಡ್ಲಕತ್ತೀವಿ ರೀ. ಎಲ್ಲರಿಗೂ ಬಾಯ್ ಬಾಯ್, ಎಲ್ಲರಿಗೂ ಶುಭರಾತ್ರಿ. ಎಲ್ಲರಿಗೂ ದೇವರು ಒಳ್ಳೇದು ಮಾಡಲಿ. ನನ್ನವರು ತನ್ನವರು ಅಂದ್ಕೊಂಡು ಬದಕ್ ಬಾಳಾಮ್ರಿ. ಎಲ್ಲ ಹೆಣ್ಮಕ್ಳುಗಳಿಗೆ ಮರ್ಯಾದೆ ಕೊಡ್ರಿ, ತಂದೆ ತಾಯಿ ಮನೆ ಮರ್ಯಾದೆ ಕೊಡ್ರಿ, ಎಲ್ಲರೂ ಚಂದ ಇರ್ರಿ. ಎಲ್ಲರಿಗೂ ಬಾಯ್, ಎಲ್ಲರಿಗೂ ಗುಡ್ ನೈಟ್.